ಈ ದೇಶದಲ್ಲಿ ದೊಡ್ಡ ಟೆರರಿಸ್ಟ್ ಯಾರಂದ್ರೆ ರಾಕೇಶ್ ಕಿಶೋರ್.
ಸ್ಪಷ್ಟವಾಗಿ ಅವನೊಬ್ಬ ಮನುವಾದಿ ಅನ್ನುವಂಥದ್ದು ಭಾಳ ಚೆನ್ನಾಗಿ ಗೊತ್ತಾಗುತ್ತೆ. ಆತ ಅಡ್ವೊಕೇಟ್ ಅಂತ ಹೇಳುವಂಥದ್ದು ಇನ್ನೂ ನಾಚಿಕೆಗೇಡು.
ಈ ನಾಥುರಾಮ್ ಗೋಡ್ಸೆ ಇರ್ಬೋದು, ಸಾವರ್ಕರ್ ಇರ್ಬೋದು, ಗುಡಿಗಳನ್ನ ಕಟ್ಟರು, ಹೆಸರುಗಳನ್ನಿಟ್ರು, ಆ ಲಿಸ್ಟ್ನಲ್ಲಿ ತಾನು ಸೇರ್ಕೊಳ್ಬೇಕು ಒಂದು ಹುಚ್ಚು ಮನಸ್ಥಿತಿಯಿಂದ ಈ ವ್ಯಕ್ತಿ ಆ ಕೆಲಸವನ್ನ ಮಾಡಿದ್ದಾರೆ.
ಅವರು ಕೇವಲ ಅಸ್ತ್ರ ಅಷ್ಟೇ ಆಯಿತು, ಇದರ ಹಿಂದೆ ಒಂದು ದೊಡ್ಡ ಷಡ್ಯಂತ್ರ ಇದೆ.
ಈ ಕೇಸನ್ನ UAPA ಅಡಿನ ತಗೊಂಬರ್ಬೇಕು.
ಅವರ ಮೇಲೆ ವೈಯಕ್ತಿಕವಾಗಿ ಹಲ್ಲೆ ಆಗಿರ್ತಕ್ಕಂಥದ್ದಲ್ಲ, ಇಡೀ ನಮ್ಮ ನ್ಯಾಯಾಂಗದ ವಿರುದ್ಧ ಮಾಡಿರ್ತಕ್ಕಂಥ ಷಡ್ಯಂತ್ರ.
ಈ ಘಟನೆಗೆ ನೇರವಾದಂಥ ಕಾರಣ ಯಾರು ಅಂತಂದ್ರೆ ಅದು ಬಿಜೆಪಿ ಮತ್ತು RSS ಸಂಘ ಪರಿವಾರ.
ಕೇಂದ್ರ ಸರ್ಕಾರ ಸಂಪೂರ್ಣ ವಿಫಲವಾಗಿದೆ. ಏನು ಕೇಂದ್ರ ಸರ್ಕಾರ ಹೋಮ್ ಮಿನಿಸ್ಟರ್ ಅಮಿತ್ ಶಾ ಇದಕ್ಕೆ ಭಾಗಿಯಾಗಿದ್ದಾನೆ.
ಈ ಮಾಧ್ಯಮದವರಲ್ಲಿ ಒಂದು ಮನವಿ ಮಾಡ್ತೀನಿ, ಎಲ್ಲ ಬೇರೆದೆಲ್ಲ ಜಾಸ್ತಿ ತೋರಿಸ್ತೀರಾ, ಇಂಥ ಇನ್ಸಿಡೆಂಟ್ನ ನೀವು ತೋರಿಸ್ತಾ ಇಲ್ಲ ಅದನ್ನ.
ಜಾತಿವಾದ ಸನಾತನವಾದ ಮುರ್ದಾಬಾದ್, ಅಂಬೇಡ್ಕರ್ ವಾದ ಜಿಂದಾಬಾದ್, ಕಾನ್ಸ್ಟಿಟ್ಯೂಷನಲಿಸಂ ಜಿಂದಾಬಾದ್, ಗವಾಯಿ ಚೀಫ್ ಜಸ್ಟಿಸ್ ಜಿಂದಾಬಾದ್, Rakesh Kishore boot out, Rakesh Kishore boot out, ಮನುವಾದ ಕೋಮುವಾದ ಕಿಕ್ ಔಟ್. ಸಮಾನತೆ ಸನಾತನವಾದ. ರಾಕೇಶ್ ಕಿಶೋರ್ ಸನಾತನವಾದಿ, ಸಂವಿಧಾನಕ್ಕೆ ವಿರೋಧಿ, ಕೋಮುವಾದಿ, ಜಾತಿವಾದಿ, ಸನಾತನವಾದಿ, ಮನುವಾದಿ, ಮನುವ್ಯಾಧಿ, ಇದಕ್ಕೆ ಈ ದೇಶದಲ್ಲಿ ಕೆಲಸ ಇಲ್ಲ. ಆ ಪೀಠಕ್ಕೆ ಚಾಲೆಂಜ್ ಮಾಡಿದ್ದಾರೆ. ಇದಕ್ಕೆ ಕುಮ್ಮಕ್ಕು ಕೊಟ್ಟಿದ್ದು ಯಾರು, ಷಡ್ಯಂತ್ರ ಮಾಡಿದ್ಯಾರು, ಪಿತೂರಿ ಮಾಡಿದ್ಯಾರು ತನಿಖೆ ಆಗಬೇಕು. ಇದು ಬಿಗ್ಗೆಸ್ಟ್ ಟೆರರಿಸಮ್. ಈ ದೇಶದಲ್ಲಿ ದೊಡ್ಡ ಟೆರರಿಸ್ಟ್ ಯಾರಂದ್ರೆ ರಾಕೇಶ್ ಕಿಶೋರು. ಮಹಾತ್ಮ ಗಾಂಧಿನ ಯಾರು ಕೊಂದ್ರು ಅದೇ ಸಿದ್ಧಾಂತನೇ ಈಗ ಚಪ್ಪಲಿ ಎಸಗಿದ್ದಾರೆ. ಈ ಕೋಮುವಾದಿಗಳಿಗೆ ನಮ್ಮ ದೇಶದಲ್ಲಿ ಜಾಗ ಇಲ್ಲ. ಆದ್ದರಿಂದ ಕಾನ್ಸ್ಟಿಟ್ಯೂಷನಲಿಸಮ್ is supreme, ಕೋಮುವಾದ ಸರಿಯಲ್ಲ ಅಂದು ಇವತ್ತು ಹೋರಾಟ.
ಈ ಒಂದು ಘಟನೆ ಹಿಂದೆ ಕೇವಲ ಆ ವ್ಯಕ್ತಿ ಅಷ್ಟೇ ಅಲ್ಲ, ಆ ವ್ಯಕ್ತಿ ಹಿಂದೆ ಏನೋ ಒಂದು ಪಿತೂರಿದೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಕಂಡು ಬರ್ತದೆ. ಈ ಒಂದು ಷಡ್ಯಂತ್ರ ಏನಿದೆ, ಈ ಷಡ್ಯಂತ್ರ ಕೇವಲ ನಾವು ಈ ಪ್ರತಿಭಟಿಸೋದ್ರಿಂದ ಸಾಧ್ಯ ಅಷ್ಟಕ್ಕಷ್ಟೇ ಸಾಕಾಗಲ್ಲ. ಈ ಒಂದು ತನಿಖೆ ಆಗಬೇಕು. ಆ ಷಡ್ಯಂತ್ರದಿಂದ ಹಿಂದೆ ಇರ್ತಕ್ಕಂಥ ಜನ ಯಾರು ಅನ್ನುವಂಥದ್ದು ಗೊತ್ತಾಗಬೇಕು ಅನ್ನುವಂಥದ್ದು ಈ ಜನಕ್ಕೆ ಗೊತ್ತಾಗಬೇಕು.
ಕಿಶೋರ್ ಕುಮಾರ್ ಮಾಡಿರತಕ್ಕಂಥ ಅಪರಾಧ ಇಡೀ ದೇಶದ ನ್ಯಾಯಾಂಗನ ಅಗೌರವ ತರಿಸಿದ್ದಾರೆ. ಇಡೀ ದೇಶದ ಗೌರವಕ್ಕೆ ಧಕ್ಕೆ ತಂದಿದೆ. ಇದೆಲ್ಲ ಇಂಟರ್ನ್ಯಾಷನಲ್ ಇಡೀ ಪ್ರಪಂಚದಾದ್ಯಂತ ನ್ಯೂಸ್ ಆಗುತ್ತೆ. ಆವಾಗ ಇಡೀ ದೇಶದ ಭಾರತದ ನ್ಯಾಯಾಂಗದ ಇದ್ರ ಬಗ್ಗೆ ಅಗೌರವ ಬರುತ್ತೆ ಬೇರೆ ದೇಶಗಳಿಗೂ ಸಹ. ಮತ್ತು ಸಾರ್ವಜನಿಕರುಗಳು ಸಹ ನ್ಯಾಯಾಂಗದ ಬಗ್ಗೆ ಏನು ಗೌರವ, ಘನತೆ, ಒಂದು ರೆಸ್ಪೆಕ್ಟ್ ಇರುತ್ತೆ, ಅದನ್ನು ಸಹ ಅದು ಕಡಿಮೆ ಆಗುತ್ತೆ. ಮತ್ತು ನೋಡಿ, ಅವರು ಲಾಯರೇ ಜಡ್ಜಿಗೆ ಶೂ ಎಸ್ತಿದ್ದಾರೆ ಅನ್ನೋ ಒಂದು ಚೀಪ್ ಟಾಕಿಂಗ್ ಸಾರ್ವಜನಿಕರಲ್ಲಿ ಆಗುತ್ತೆ.
ಇದು ಸ್ಯಾಂಪಲ್, ಇದು ಸ್ಟಾರ್ಟ್ ಆಗಿದೆ ಈ ದೇಶದಲ್ಲಿ. ಅಸ್ಪೃಶ್ಯರು ವರ್ಸಸ್ ಸನಾತನವಾದಿಗಳ ವಿರುದ್ಧ ನಡೆಯುತ್ತಿರುವಂಥ ಒಂದು ಹೋರಾಟ ಅಂತ ನಾವು ಭಾವಿಸ್ಕೊಳ್ಬೇಕಾಗ್ತದೆ. ಇದು ತುಂಬ ವ್ಯಾಪ್ತಿಯನ್ನು ಪಡ್ಕೊಂಡು ಹೋಗ್ತದೆ. ಇದು ಎಲ್ಲಿಗೆ ಎಳೆದುಕೊಂಡು ಹೋಗ್ತದೆ ಅನ್ನುವುದರ ಪ್ರಜ್ಞೆ ಇಲ್ಲದೆ ಸನಾತನವಾದಿಗಳು ನಡ್ಕೊಳ್ತಾ ಇದ್ದಾರೆ. ಇದರ ದುಷ್ಪರಿಣಾಮಗಳನ್ನು ಅವರು ಅನುಭವಿಸಬೇಕಾಗ್ತದೆ ಅನ್ನುವುದನ್ನು ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ.
ದಯಪರ್ವತ ಕಿಂಚಿತ್ತೂ ನಿಲ್ವಿಲ್ಲ. ನಾವೆಲ್ಲ ವ್ಯವಸ್ಥೆಯಲ್ಲಿ ಇದನ್ನು ನೋಡಿಕೊಂಡು ಇರಬೇಕಾಗಿದೆಯಲ್ಲ. ಅದು ಒಲೆ ಹತ್ತಿ ಉರಿದರೆ ನಿಲ್ಲಬಹುದಲ್ಲದೆ ದರೆ ಹತ್ತಿ ಉರಿದರೆ ನಿಲ್ಲಬಹುದೇ? ಏರಿ ನೀರಿಂಬೊಡೆ ಬೇಲಿಕೆಯ ಮೇವಡೆ, ನಾರಿ ತನ್ನ ಮನೆಯಲ್ಲಿ ಕಳುವಡೆ, ತಾಯಿಯ ಮೊಲೆವಾಲು ನಂಜಾದೊಡೆ, ನಾರಿಗೆ ಏಳುವ ಕೂಡಲ ಸಂಗಮ ದೇವ ಅಂತಾರೆ ಬಸವಣ್ಣವರು. ಹಾಗೆ ಶ್ರೇಷ್ಠವಾದ್ದು ಸುಪ್ರೀಂ ಕೋರ್ಟ್ ಅನ್ನೋದ್ರಲ್ಲೇ ಈ ಥರದ್ದೊಂದು ನಡೆಯುತ್ತೆ ಅಂದರೆ ಇನ್ನು ಏನು ವ್ಯವಸ್ಥೆಯಲ್ಲಿ ಇನ್ನೇನೇನು ನೋಡಬೇಕಾಗತ್ತೆ ನಾವು.
ಒಬ್ಬ ದಲಿತರು ಹೋಗಿ, ಅಂಬೇಡ್ಕರ್ ವಾದಿ ಹೋಗಿ ಆ ಪೀಠದಲ್ಲಿ ಕೂತಾಗ ನಿಮಗೆ ಅಸಹಿಷ್ಣುವನ್ನ ನೀವು ಪ್ರದರ್ಶನ ಮಾಡ್ತೀರಾ. ಸೊ ಅಲ್ಲಿ ಒಬ್ರು ದಲಿತರು ಕೂತಿದ್ದು ಅನ್ನೋದಕ್ಕೆ ನಿಮಗೆ ಬಹಳ ಹತಾಶೆ ಆಗೋಯ್ತಾ? ಇಲ್ಲ ಅವರು ಒಂದು ಸಮಾನತೆಯ ವಾದಿಯಾಗಿ ಅಲ್ಲಿ ಹೋಗಿ ಕೂತ್ಕೊಂಡ್ರು ಅನ್ನೋದಕ್ಕೋಸ್ಕರ ನಿಮ್ಗೆ ಅಸಹಿಷ್ಣುವಾಗಿ ನೀವು ಬಿಹೇವ್ ಮಾಡಿದ್ರಾ? ಇಲ್ಲ ಹಿಂದುತ್ವದ ಇವಾಗ ಏನು ಸನಾತನಿಗಳಿಗೆ ಈ ವಯಸ್ಸಿನಲ್ಲಿ ನಿಮ್ಮನ್ನ ಕೇಳೋರಿಲ್ಲ, ಹೇಳೋರಿಲ್ಲ, ಈ ವಯಸ್ಸಿನಲ್ಲಿ ಹೋಗಿ ನೀವು ನ್ಯಾಯಸ್ಥಾನದಲ್ಲಿ ಆ ಒಂದು ಉಚ್ಚ ಪೀಠಕ್ಕೆ ನೀವು ಶೂವನ್ನ ಎಸೆದಾಗ ಇಡೀ ಭಾರತದಾದ್ಯಂತ ಸನಾತನಿಗಳು ಏನಿದ್ದಾರೆ ಅವರ ಇನ್ನೊಂದು ಹೀರೋ ಆಗಿ ಮೆರಿಬೇಕು ಅನ್ನೋ ಹುಚ್ಚುತನದಿಂದ ಈ ಕೆಲಸವನ್ನ ಮಾಡಿದ್ದಾರೆ ಅಂತ ನಾನು ತಿಳ್ಕೊಳ್ತೀನಿ. ಯಾಕಂದ್ರೆ ಪ್ರಚಾರದ ಹುಚ್ಚಿನಿಂದ ಈ ಮನುಷ್ಯ ಮಾಡಿರುವಂತ ಕೆಲಸ. ಇವತ್ತು ಏನು ಇಷ್ಟು ವರ್ಷಗಳಲ್ಲಿ ಈ ನಾಥುರಾಮ್ ಗೋಡ್ಸೆ ಇರ್ಬೋದು, ಸಾವರ್ಕರ್ ಇರ್ಬೋದು, ಗುಡಿಗಳನ್ನ ಕಟ್ಟರು, ಹೆಸರುಗಳನ್ನಿಟ್ರು, ಆ ಲಿಸ್ಟ್ ನಲ್ಲಿ ತಾನೂ ಸೇರ್ಕೊಳ್ಬೇಕು ಒಂದು ಹುಚ್ಚು ಮನಸ್ಥಿತಿಯಿಂದ ಈ ವ್ಯಕ್ತಿ ಆ ಕೆಲಸವನ್ನ ಮಾಡಿದ್ದಾರೆ. ಹಾಗಾಗಿ ಯಾರೇ ಆಗ್ಬೋದು, ಸಂವಿಧಾನದ ಅಡಿನಲ್ಲಿ ಬಾಳ್ತಾ ಇರುವಂಥವ್ರು, ಸಂವಿಧಾನವನ್ನ ಗೌರವಿಸೋರು, ಬಾಬಾ ಸಾಹೇಬರನ್ನ ಗೌರವಿಸೋರು, ಯಾರನ್ನು ಸಹ ಈ ವ್ಯಕ್ತಿಯ ಪರವಾಗಿ ಮಾತಾಡಿದ್ರೆ ಅವರ ವಿರುದ್ಧ ದೇಶದ್ರೋಹದ ಕೇಸನ್ನ ದಾಖಲು ಮಾಡಬೇಕು. ಈ ಕೇಸನ್ನ UAPA ಅಡಿನ ತಗೊಂಬರ್ಬೇಕು, ತಗೊಂಬಂದು ಅವರನ್ನ ಇಡೀ ಭಾರತದಿಂದ ಗಡೀಪಾರು ಮಾಡಬೇಕು. ಗವಾಯಿ ಅವರು, BR Gavai ಅವರು ಬಾಬಾ ಸಾಹೇಬರ ಅನುಯಾಯಿಗಳು, ಅವರು ಕ್ಷಮಿಸಿರ್ಬೋದು, ಆದ್ರೆ ಆ ಸಮುದಾಯದವರು ನಾವು ಯಾವುದೇ ಕಾರಣಕ್ಕೂ ಇಂಥ ಒಂದು ಕೃತ್ಯವನ್ನ ಖಂಡಿಸ್ತೀವಿ.
ಗವಾಯಿಯವರ ತಾಯಿ ಅಂದರೆ ನಮ್ಮ ನ್ಯಾಯಾಧೀಶ, ಮುಖ್ಯ ನ್ಯಾಯಾಧೀಶ ಗವಾಯಿಯವರ ತಾಯಿ RSS ಸೇರ್ಕೊಳ್ಬೇಕು ಅಂತ ಎಲ್ಲರದು ಅವ್ರನ್ನ ಪ್ರೇರೇಪಿಸಿದ್ರು. ಆದರೆ ಅವರು ಯಾವುದೇ ಕಾರಣಕ್ಕೂ ಅದು ಒಪ್ಪಲಿಲ್ಲ. ಒಪ್ಪದರ ಕಾರಣಕ್ಕೋಸ್ಕರ ಅವರ ಮೇಲೆ ಒಂದು ಆಗಿರುವಂಥ ಷಡ್ಯಂತ್ರ, ಅಂದರೆ ಅವರ ಇದು ತಾಯಿಯವರು ಒಪ್ಪದೇ ಇರೋ ಕಾರಣಕ್ಕೋಸ್ಕರ ಗವಾಯಿಯವರ ಮೇಲೆ ಆಗಿರುವಂಥ ಒಂದು ಇದು ಘಟನೆ. ಇದು ಧರ್ಮಗಳನ್ನು ರಾಜಕೀಯವಾಗಿ ಬಳಸ್ಕೊಳ್ತಾ ಇದೆ. ಅದು ಯಾವ ಪಕ್ಷ ಅಂತ ನಮಗೆಲ್ಲ ಗೊತ್ತೇ ಇದೆ. ಆ ಪಕ್ಷನ ಮೊದಲು ನಾವು ನಮ್ಮ ದೇಶದಿಂದ ಓಡಿಸಿದ್ರೆ ನಮ್ಮ ಭಾರತ ದೇಶ ಮುಂದೆ ಬರುತ್ತೆ, ಡೆವಲಪ್ಮೆಂಟ್ ಆಕ್ಟಿವಿಟೀಸ್ ನಾವು ನೋಡ್ಬೋದು. ಈಗ ನಡೀತಿರೋ ಒಂದು ಏನೇ ಒಂದು ವಿಚಾರ ತಗೊಂಡ್ರು ಎಲ್ಲಾರನ್ನು ಮುಸ್ಲಿಮ್ನು ಹಿಂದೂನು ಡಿವೈಡ್ ಮಾಡೋದು ಅಥವಾ ಬೇರೆ ಇದು ಧರ್ಮದವ್ರನ್ನ ಡಿವೈಡ್ ಮಾಡೋದು, ಇದನ್ನೇ ಮಾಡ್ತಾ ಇದ್ದಾರೆ. ಇದಕ್ಕೆ ಕಾರಣ ಏನಂತಂದರೆ ಅವರಿಗೆ ಯಾವ ಜನ ಹಾಳಾದ್ರೂ ಪರವಾಗಿಲ್ಲ, ಜನ ತೊಂದರೆ ಆದರೂ ಪರವಾಗಿಲ್ಲ, ಬಟ್ ಅವರ ಇದು ಪೊಲಿಟಿಕಲ್ ಒಂದು ಪವರ್ ಉಳಿಸ್ಕೊಳ್ಳೋ ಕಾರಣಕ್ಕೋಸ್ಕರ ಜನರನ್ನ ಧರ್ಮದ ಆಧಾರದ ಮೇಲೆ ಡಿವೈಡ್ ಮಾಡ್ತಾ ಇದ್ದಾರೆ.
ಇದು ರಾಷ್ಟ್ರ ಮಟ್ಟದಲ್ಲಿ ನಾಚಿಕೆಗೇಡಿನ ವಿಚಾರ. ಒಂದು ನಮ್ಮ ಭಾರತೀಯ ನ್ಯಾಯಾಂಗದ ವ್ಯವಸ್ಥೆ ಮೇಲೆ ಹಲ್ಲೆ ನಡೆದಿರ್ತಕ್ಕಂಥದ್ದು ಒಂದು ಭಾಳ ನಾಚಿಕೆಯ ವಿಚಾರ. ಇದರ ಬಗ್ಗೆ ಎಲ್ಲ ಭಾರತೀಯರು ಸಹ ಖಂಡಿಸ್ತಾ ಇದ್ದಾರೆ, ನಾವೆಲ್ಲ ವಕೀಲರು ಸಹ ಖಂಡಿಸ್ತಾ ಇದ್ದೇವೆ. ಇದರ ಬಗ್ಗೆ ಮುಂದಿನ ದೊಡ್ಡ ಹೋರಾಟ ಮಾಡುವುದರ ಜೊತೆಗೆ ಏನು ಈ ಒಂದು ರಾಕೇಶ್ ಕಿಶೋರ್ ಅನ್ನೋಂಥ ವ್ಯಕ್ತಿ ಮಾಡಿರ್ತಕ್ಕಂಥ ಈ ಒಂದು ಕೃತ್ಯಕ್ಕೆ ಅವನನ್ನು ಗಡಿಪಾರು ಮಾಡಬೇಕು. ಅದರ ಜೊತೆ ಕಂಟೆಂಪ್ಟ್ ಆಫ್ ಕೋರ್ಟ್ ಮೇಲೆ ದೇಶದ್ರೋಹದ ಪಟ್ಟವನ್ನು ಅವನ ಮೇಲೆ ಕಟ್ಟಿ ಅವನನ್ನು ಕೂಡಲೇ ಏನು ಹೋಮ್ ಮಿನಿಸ್ಟರ್ ಆಗಿರ್ತಕ್ಕಂಥ ಅಮಿತ್ ಶಾ ಅವರು ಇದ್ರ ಬಗ್ಗೆ ಕ್ರಮ ತಗೊಂಡು ಅವನನ್ನು ಕೂಡಲೇ ಜೈಲಿಗಟ್ಟುವಂಥ ಕೆಲಸ ಮಾಡಬೇಕು.
ಮನುವಾದದ ವಿಚಾರವನ್ನು ಏನು ದೇಶದ ತುಂಬ ಹರಡಿಸ್ತಾ ಇದ್ದಾರೆ, ದ್ವೇಷದ ಮನೋಭಾವವನ್ನು ಏನು ಹರಡಿಸ್ತಾ ಇದ್ದಾರೆ, ಅದರ ಪರಿಣಾಮವಾಗಿ ಅಂತ ಒಂದು ಘಟನೆಯಾಗಿದೆ. ಇದಕ್ಕೆ ನೇರವಾಗಿ ಈ ಘಟನೆಗೆ ಏನು ಕಾರಣಕರ್ತರಾದಂಥ ಪ್ರಧಾನಮಂತ್ರಿಗಳು, ಗೃಹ ಮಂತ್ರಿಗಳು ಖಂಡಿತ ಏನಂತ ರಾಜೀನಾಮೆ ಕೊಡಬೇಕಾಗ್ತದೆ. ಇಲ್ಲದೆ ಹೋದರೆ ಈ ದೇಶದಲ್ಲಿ ದ್ವೇಷ ಅನ್ನೋದು ಏನಂತಾರೆ ಹರಡಿ ಭಾರತಕ್ಕೆ ಈಗಾಗಲೇ ಏನಂತಾರೆ ಅತ್ಯಂತ ಕೆಟ್ಟ ಏನಂತಂದರೆ ಹೆಸರು ಇಡೀ ಪ್ರಪಂಚದಾದ್ಯಂತ ಬರ್ತಾ ಇದೆ. ಇಲ್ಲಿ ಶಾಂತಿ ಇಲ್ಲ, ಇಲ್ಲಿ ದ್ವೇಷ ಏನಂತಾರೆ ಹರಡಿಸ್ತಾ ಇದ್ದಾರೆ ಅಂತ ಅನ್ನೋದು ಏನಂತಾರೆ ಸ್ಪ್ರೆಡ್ ಆಗ್ತಾ ಇದೆ. ಅದು ಇನ್ನೂ ಮುಂದುವರಿಬಾರ್ದು. ನಮ್ಮದು ಬುದ್ಧನ ಭಾರತ ಆಗಬೇಕು, ಪ್ರಬುದ್ಧರ ಭಾರತ ಆಗಬೇಕು ಹೊರತದ್ದು ದ್ವೇಷದ ಭಾರತ ಆಗಬಾರ್ದು.
ಸನಾತನಿ ಒಂದು ಫಾಲೋಅಪ್ ಮಾಡ್ತಕ್ಕಂಥ ಒಬ್ಬ ಏಯ ವಕೀಲ ಏನೋ ಸಾಹೇಬರ ಮೇಲೆ ಒಂದು ಶೂ ಎಸೆತವನ್ನು ಮಾಡಿದ್ದಾರೆ. ಅದನ್ನು ದೇಶ ವಿದೇಶಗಳಲ್ಲಿ ಕೂಡ ಅಬ್ಸರ್ವ್ ಮಾಡಿದ್ದಾರೆ. ಇದು ಎಂಥ ಹೋಪ್ಲೆಸ್ ದೇಶ ಅಂತ ಕೂಡ ಬೇರೆ ದೇಶಗಳು ಕೂಡ ಹೇಳ್ತಾ ಇದ್ದಾರೆ. ಈ ಒಂದು ಕೃತ್ಯಕ್ಕೆ ಮೂಲ RSS ಕಾರಣ ಅಂತ ನಾನು ಹೇಳ್ತೀನಿ. ಹಾಗೂ ಒಂದು ಲಾ ಒಂದು ಸಿಸ್ಟಮ್ ಏನಾಗಿದೆ, ಪೂರ್ಣ ಕೊಲಾಪ್ಸ್ ಆಗಿದೆ. ಈ ಒಂದು ಮನುವಾದಿಗಳಿಗೆ ಸಹಕಾರ ಮಾಡ್ತಕ್ಕಂಥ ನರೇಂದ್ರ ಮೋದಿಯವರು ಕೂಡ ಇದರಲ್ಲಿ ಭಾಗಿಯಾಗಿದ್ದಾರೆ. ಏನು ಕಾನೂನು ಸುವ್ಯವಸ್ಥೆ ಸೆಂಟ್ರಲ್ ಗೌರ್ಮೆಂಟು ತುಂಬ ಹದಗೆಟ್ಟಿದೆ.
ಇಡೀ ಒಂದು ಸಮುದಾಯ ಖಂಡಿಸೋದಲ್ಲ, ನಾವೆಲ್ಲ ವಕೀಲರು ಒಂದೇ, ಎಲ್ಲ ವಕೀಲರು ಇದನ್ನು ವಿರೋಧ ಮಾಡ್ತಾ ಇದ್ದೀವಿ. ಎಲ್ಲ ಇವತ್ತು ಇಲ್ಲಿ ಹೈಕೋರ್ಟಲ್ಲಿ ಈ ಸಮಯದಲ್ಲಿ ಮಾಡ್ತಾ ಇದ್ದೀವಿ. 1:30ಗೆ ಸಿವಿಲ್ ಕೋರ್ಟಲ್ಲಿರುತ್ತೆ. ಎಲ್ಲ ಕಡೆನೂ ನಾವು ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ. ಒಂದೇ ಕಡೆ ಎಲ್ಲ ವಕೀಲರು ಸೇರೋಕ್ಕಾಗಲ್ಲ ಅಂತ ಎಲ್ಲ ಕಡೆ ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ. ಈ ಮಾಧ್ಯಮದವರಲ್ಲಿ ಒಂದು ಮನವಿ ಮಾಡ್ತೀನಿ, ಎಲ್ಲ ಬೇರೆದೆಲ್ಲ ಜಾಸ್ತಿ ತೋರಿಸ್ತೀರಾ, ಇಂಥ ಇನ್ಸಿಡೆಂಟನ್ನ ನೀವು ತೋರಿಸ್ತಾ ಇಲ್ಲ. ಅದನ್ನು ದಯವಿಟ್ಟು ಅವ್ರಿಗೆ ಶಿಕ್ಷೆ ಆಗೋವರೆಗೂ, ರಾಕೇಶ್ ಅವ್ರಿಗೆ ಶಿಕ್ಷೆ ಆಗೋವರೆಗೂ ಇದನ್ನು ಬಿತ್ತರಿಸ್ತಾ ಇರಬೇಕು ಅಂತ ನಾನು ತಮ್ಮಲ್ಲಿ ಮನವಿ ಮಾಡ್ತೀನಿ.
ಒಬ್ಬ ಚೀಫ್ ಜಸ್ಟಿಸು ಅವರು ಅವರ ಕೆಲಸವನ್ನು ಡೆಲಿವರಿ ಮಾಡುವಂಥ ಸಂದರ್ಭದಲ್ಲಿ ಅವ್ರಿಗೆ ಶೂ ಎಸೆಯುವಂಥ ಪ್ರಕರಣ ನಡೆದಿದೆ. ಈ ಶೂ ಎಸೆಯುವಂಥ ಪ್ರಕರಣವನ್ನು ಅವ್ರು ಏನು ಹೇಳ್ತಾ ಇದ್ದಾರೆ, ಸನಾತನ ಧರ್ಮಕ್ಕೆ ಅನ್ಯಾಯ ಆದಾಗ ನಾವು ಇದನ್ನು ಸಹಿಸಲ್ಲ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಸನಾತನ ಧರ್ಮದ್ದು ಏನು ಪ್ರಶ್ನೆನೇ ಬಂದಿಲ್ಲ ಆ್ಯಕ್ಚುಲಿ. ಇಲ್ಲಿ ಪ್ರಶ್ನೆ ಇರುವಂಥದ್ದು ಜಾತಿ ಪ್ರಶ್ನೆ. ಯಾಕೆಂತಂದರೆ ಅವರು ಗವಾಯಿಯವರು ಒಬ್ಬ ದಲಿತ ಅಂತ ಒಂದು ಉನ್ನತ ಸ್ಥಾನದಲ್ಲಿ ಕುಂತ್ಕೊಳ್ಳೋದನ್ನು RSS, ಸಂಘ ಪರಿವಾರ ಆಗಲಿ ಇವ್ರು ಯಾರು ಕೂಡ ಸಹಿಸ್ತಾ ಇಲ್ಲ ಅನ್ನೋದು ಭಾಳ ಕ್ಲಿಯರ್ ಆಗಿ ಇಲ್ಲಿ ಗೊತ್ತಾಗ್ತಾ ಇದೆ ಇಲ್ಲಿ. ಯಾಕಂದರೆ ಇದು ಮೊದಲಿಂದಲೂ ಆರಂಭ ಆಗಿದೆ. ಗವಾಯಿ ಅವರು ಚಾರ್ಜ್ ತಗೊಂಡದಾಗ್ಲಿಂದಲೂ ಕೂಡ ಒಂದಲ್ಲ ಒಂದು ಕಾಂಟ್ರವರ್ಸಿ ಮಾಡಲಿಕ್ಕೆ ಪ್ರಯತ್ನ ಪಡ್ತಲೇ ಇದ್ದಾರೆ. ಅದ್ರ ಜೊತೆಗೆ ಇಲ್ಲಿ ನೀವೀಗಾಗಲೇ ಬಾಲಕೃಷ್ಣನ್ ಅವರು ಜಸ್ಟಿಸ್ ಆಗಿದ್ದಾಗಲೂ ಕೂಡ ಇದೇ ಥರದ ಅನ್ಯಾಯಗಳು ನಡೆದವು. ಕರ್ನಾಟಕದಲ್ಲಿ ಜಸ್ಟಿಸ್ ಭೀಮಯ್ಯ ಅವರಿದ್ದಾಗಲೂ ಕೂಡ ಇದೇ ಥರದ ಅನ್ಯಾಯಗಳು ನಡೆದವು ಅನ್ನೋದನ್ನು ನಾವೆಲ್ಲರೂ ಮರಿಬಾರ್ದು ಯಾರು ಕೂಡ. ಯಾಕೆಂತ ಹೇಳಿದ್ರೆ ಇದು ಬರೀ ಜಾತಿ ಆಧಾರಿತವಾದಂತಹ ಒಬ್ಬ ದಲಿತ, ಒಬ್ಬ ಅನ್ಟಚಬಲ್ ಆ ಸ್ಥಾನಕ್ಕೆ ಬರೋದನ್ನು ಸಹಿಸಲಾರದೆ ಆಗಿರುವಂತಹ ಒಂದು ಅಸಹಿಷ್ಣುತೆ ಇದು ಅಂತ ನಾನು ಭಾಳ ಬಲವಾಗಿ ನಂಬಿದ್ದೇನೆ. ಇಲ್ಲಿ ಇದಕ್ಕಿಂತಲೂ ಗೌರವಾದ್ದೇನು ಅಂತ ಹೇಳಿದ್ರೆ, ಸುಳ್ಳುಗಳನ್ನು ಕೆಲವು ಮಾಧ್ಯಮಗಳು ಸುಳ್ಳು ನರೇಟಿವ್ಗಳನ್ನು ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಸುಳ್ಳು ನರೇಟಿವ್ಗಳು ಹೆಂಗೆ ಕ್ರಿಯೇಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಏನೋ ಬಾಲಕೃಷ್ಣನು ಏನೋ ಇದು ಸನಾತನ ಧರ್ಮವನ್ನು ಅಲ್ಲೇನೋ ಓಪನ್ ಕೋರ್ಟಲ್ಲಿ ಅವ್ರು ಕ್ರಿಟಿಸೈಸ್ ಮಾಡಿಬಿಟ್ರು ಅನ್ನೋ ಥರ ಮಾತಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಅವರು ಏನೂ ಹೇಳಿಲ್ಲ. ಅದು ಏನಾಗುತ್ತೆ, ನಾವೀಗ ಕೋರ್ಟಲ್ಲಿ ಅನೇಕ ಕೇಸುಗಳಲ್ಲಿ ಮಾತಾಡ್ತಾ ಇರೋ ಸಂದರ್ಭದಲ್ಲಿ ಒಬಿಟರ್ ಡಿಕ್ಟಾ ಅಂತ ಕರಿತೀವಿ. ಮಧ್ಯ ಮಧ್ಯದಲ್ಲಿ ಏನೋ ಒಂದು ಪ್ರಶ್ನೆ ಬರ್ತವೆ, ಒಂದಷ್ಟು ಉತ್ತರಗಳು ಬರ್ತವೆ, ಅದೆಲ್ಲ ಆಗೇ ಆಗ್ತವೆ. ಅಂಥ ಸಂದರ್ಭದಲ್ಲಿ ಅವರು ಒಂದು ಏನೋ ಒಂದು ಸಣ್ಣದಾಗಿ ಒಂದು ತಮಾಷೆ ಮಾಡಿರ್ಬೋದು ಅನ್ನೋದನ್ನು ಹೊರತುಪಡಿಸಿದ್ರೆ ಆತ ಎಂದೂ ಕೂಡ ಯಾವುದೇ ಧರ್ಮದ ವಿರುದ್ಧ ಆತ ಯಾವುದೇ ವ್ಯಾಖ್ಯಾನವನ್ನು ಮಾಡಿಲ್ಲ. ಆತ ಎಂದೂ ಕೂಡ ಆ ಕೋರ್ಟಿನ ಘನತೆಯನ್ನು ಎಲ್ಲೂ ಕೂಡ ಹಾಳು ಮಾಡಿಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಆತ ಒಬ್ಬ ಸ್ಪಷ್ಟವಾಗಿ ಅವನೊಬ್ಬ ಮನುವಾದಿ ಅನ್ನುವಂಥದ್ದು ಭಾಳ ಚೆನ್ನಾಗಿ ಗೊತ್ತಾಗತ್ತೆ. ಆತ ಅಡ್ವೊಕೇಟ್ ಅಂತ ಹೇಳುವಂಥದ್ದು ಇನ್ನೂ ನಾಚಿಕೆಗೇಡು. ಯಾಕಂದರೆ ನಮ್ಮ ಅಡ್ವೊಕೇಟ್ ಕಮ್ಯುನಿಟಿಗೆ ಅಂಥವರು ಮರ್ಯಾದೆ ತೆಗಿತಾ ಇದ್ದಾರೆ ಅಂತ ನನಗನ್ಸುತ್ತೆ. ಅದರಿಂದಾಗಿ ನಾನು ಹೇಳುವಂಥದ್ದು, ಇಂಥ ಮನುವಾದಿಗಳನ್ನು ಅಲ್ಲೇ ಮಟ್ಟಾಕಬೇಕು. ಆಮೇಲೆ ಅವನು ಅಷ್ಟು ಜೋರಾಗಿ ಮಾಡಿದಾನೆ ಅಂತಂದರೆ ಅವನಿಗೆ ಹಿನ್ನೆಲೆ ಏನೋ ಇರಬೇಕು ಅಂತ. ಅವನ ಹಿಂದ್ಗಡೆ ಯಾವುದೋ ಒಂದು ಪಕ್ಷನೋ ಒಂದು ಸರ್ಕಾರನೋ ಅಥವಾ ಯಾವುದೋ ಒಂದು ಆರ್ಗನೈಸೇಷನು ಇರ್ಬೋದು. ಇಲ್ಲದೆ ಅಷ್ಟು ನೇರವಾಗಿ ಮಾಡಲಿಕ್ಕೆ ಸಾಧ್ಯವಿಲ್ಲ. ಅದು 71 ವರ್ಷದ ವಯಸ್ಸಿನ ಒಬ್ಬ ಮುದುಕ ಆ ಕೆಲಸ ಮಾಡ್ತಾನೆ ಅಂತ ಹೇಳಿದ್ರೆ ಯಾರು ಕೂಡ ನಂಬಲಿಕ್ಕೆ ಸಾಧ್ಯವಿಲ್ಲ. ಆದರೆ ಅವನ ಹಿಂದ್ಗಡೆ ಆ ಚಪ್ಪಲಿ ಎಸೆಯುವಂತಹ ಮನಸ್ಥಿತಿ ಅವನಿಗೆ ಯಾಕೆ ಬಂತು ಅನ್ನೋದನ್ನು ನಾವು ಯೋಚನೆ ಮಾಡಬೇಕಾಗಿದೆ. ಇವಾಗ ಆ ಮನಸ್ಥಿತಿ ಯಾಕೆ ಬಂತು ಅಂತಂದರೆ, ಇಲ್ಲಿ ಜಾತಿಗಳನ್ನೇ ಆಧಾರವಾಗಿ ಮಾಡ್ತಾ ಇರುವಂತಹ ಒಂದು ಸಂದರ್ಭದಲ್ಲಿ ಇದು ಭಾಳ ಅಕ್ಷಮ್ಯವಾದುದು. ಇಡೀ ಅಡ್ವೊಕೇಟ್ ಕಮ್ಯುನಿಟಿನೇ ಅಷ್ಟೇ ಅಲ್ಲ, ಇಡೀ ಇಂಡಿಯಾ ದೇಶದಲ್ಲಿರುವಂತಹ ಎಲ್ಲ ಮಾನವತಾವಾದಿಗಳು, ಎಲ್ಲ ಅಂಬೇಡ್ಕರ್ವಾದಿಗಳು, ಎಲ್ಲ ಬಸವಣ್ಣನ ವಾದಿಗಳು, ಎಲ್ಲ ಬುದ್ಧವಾದಿಗಳು, ನಾವೆಲ್ಲರೂ ಕೂಡ ಇದನ್ನು ಏಕಕಂಠದಲ್ಲಿ ಖಂಡಿಸ್ತೀವಿ ಅಂತ ಈ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ಸನಾತನ ಧರ್ಮ ಈ ಮನುವಾದವನ್ನು ಮೈಂಡಲ್ಲಿ ಇಟ್ಕೊಂಡು ಯಾವೊಂದು ಉದ್ದೇಶಪೂರ್ವಕವಾಗಿ ಶೂನ ಎಸ್ತಿದ್ದಾರೆ. ಸೊ ಆ ಎಸ್ತಿದ್ದಾರೆ. ಆದ್ರೂ ನಮ್ಮ ಗವಾಯಿ ಸಾಹೇಬ್ರು ಏನು ಮಾಡಿದ್ದಾರೆ, ಅವನ ಬೇಡ ಓಲಿ ಮನ್ನಿಸಿದ್ದಾರೆ. ಆದರೆ ನಾವು ಯಾಕೆಂದರೆ ಇವತ್ತು ಇವ್ರಿಗಾಗಿರೋ ಒಂದು ಅಪಮಾನ ಮುಂದೆ ಮರುಕಳಿಸ್ಬೇಡದು. ಹಾಗಾಗಿ ನಮ್ಮ ಕರ್ನಾಟಕ ರಾಜ್ಯ SC ST advocate association ವತಿಯಿಂದ ನಾವು ಇವತ್ತು ರಾಜ್ಯಪಾಲರಿಗೆ ಮನವಿಯನ್ನು ಕೊಡ್ತಾ ಇದ್ದೇವೆ. ಪೊಲೀಸ್ ಕಮಿಷನರ್ಗೆ ಮುಂದೆ ಇವತ್ತೇನು ನಾವು ಅವ್ರನ್ನ ಬಂಧಿಸಿ ಅಂತೇಳಿ ರಾಜಕಿಶೋರ್ ವಿರುದ್ಧ ನಾವು ವಿಧಾನಸೌಧ ಪೊಲೀಸ್ ಸ್ಟೇಷನ್ನು ಮತ್ತು ನಮ್ಮ ಕಮಿಷನರ್ ಆಫ್ ಪೊಲೀಸ್ಗೆ ಮತ್ತು ನಮ್ಮ ರಿಜಿಸ್ಟರ್ ಯಾವುದು ನಮ್ಮ supreme court high court supreme court ರಿಜಿಸ್ಟರ್ಗೆ ನಾವು ಫ್ಯಾಕ್ಸ್ ಬುಕ್ಸ್ ಅಂತ ಮೆಸೇಜ್ ಕಳಿಸ್ತಾ ಇದ್ದೀವಿ. ಇವತ್ತು ನಾವು ಇಡೀ ಎಲ್ಲ ರಾಜ್ಯದಲ್ಲಿ, ಎಲ್ಲ ತಾಲೂಕು ಮಟ್ಟದಲ್ಲಿ, ಎಲ್ಲ ಜಿಲ್ಲಾ ಮಟ್ಟದಲ್ಲೂ ಹೋರಾಟವನ್ನು ಮಾಡಿ ಈ ಸಂವಿಧಾನನ ಉಳಿಸಿ. ನಾವು ಕೇಳ್ತಾ ಇರೋದು ಸಂವಿಧಾನ ಈ ದೇಶದಲ್ಲಿ ಸರ್ವೋಚ್ಚ ಅಂದರೆ ಸುಪ್ರೀಂ ಕೋರ್ಟು. ಆ ಸುಪ್ರೀಂ ಕೋರ್ಟು ಸರ್ವೋಚ್ಚ ನ್ಯಾಯಾಲಯಕ್ಕೆ ಅಗೌರವ ತಂದಿರತಕ್ಕಂಥ ಒಬ್ಬ ಒಂದು ಏನು ಒಂದು ಏಕೃತ್ಯವನ್ನು ಎಸಗಿದ್ದಾನೆ, ಅವನ್ನ ಕೂಡಲೇ ಬಂಧಿಸಬೇಕು, ಅವನಿಗೆ ಶಿಕ್ಷಿಸಬೇಕು, ಅವನಿಗೆ ಗಡಿಪಾರು ಮಾಡಬೇಕು.